ಇವತ್ತು ಕೋರ್ಟ್ ಅಪ್ಡೇಟ್ ಏನಾಯಿತು ಅಂತ ಯಾರಾದರೂ ಕಾಯ್ತಾ ಇದ್ದರೆ ಅಂಥವರಿಗೆ ವಿಡಿಯೋ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಟ್ರಯಲ್ ಪ್ರಾರಂಭ ಆಗಿದೆ. ನಿನ್ನೆ ಮೊದಲನೇ ದಿನ, ಇವತ್ತು ಎರಡನೇ ದಿನ. ಹಾಗಾಗಿ ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರೇಣುಕಾಸ್ವಾಮಿ ಪೋಷಕರ ಹೇಳಿಕೆಯನ್ನು ದಾಖಲು ಮಾಡಲಾಗಿದೆ. ಈಗಾಗಲೇ ಬೆಳಗ್ಗೆನೂ ಕೂಡ ನಾನೊಂದು ಸ್ಟೋರಿ ಮಾಡಿದೆ, ಏನೆಲ್ಲ ಕ್ವಶನ್ಗಳನ್ನ ಕೇಳಿದ್ರು ಅಂತ. ಎಲ್ಲ ಆರೋಪಿಗಳ ಪರ ವಕೀಲರು ಕೂಡ one by one by cross examination ಮಾಡಿರುವಂತಹದ್ದು. ತಾಯಿ ರತ್ನಪ್ರಭಾ ಕ್ರಾಸ್ ಎಕ್ಸಾಮಿನೇಷನ್ ಮುಕ್ತಾಯವಾದ ನಂತರ ರೇಣುಕಾಸ್ವಾಮಿ ತಂದೆ ಕಾಶಿನಾಥಯ್ಯರವರ ಕ್ರಾಸ್ ಎಕ್ಸಾಮಿನೇಷನ್ ಪ್ರಾರಂಭವಾಗುತ್ತೆ. ಹೀಗೆ ಎಲ್ಲ ಆರೋಪಿಗಳ ಪರ ವಕೀಲರಿಂದ ಕ್ರಾಸ್ ಎಕ್ಸಾಮಿನೇಷನ್ ಮಾಡಲಾಗುತ್ತೆ. ಅದರಲ್ಲಿ ರಂಗನಾಥ್ ರೆಡ್ಡಿ ಅಂತ ಒಬ್ಬರು ಲಾಯರ್ ಇದ್ದಾರೆ. ಅವರು A4, A5, A6, A7, A8, A9 ಮತ್ತು A15, A16 ಇಷ್ಟು ಜನಕ್ಕೂ ಒಬ್ಬರೇ ಲಾಯರು. ಸೊ ಅವರು ಕೂಡ ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರೆ. ಸೊ ಇನ್ ಡೆಪ್ತಾಗಿ ಇಷ್ಟು ಗಂಟೆಗಳ ಕಾಲ ಏನೇನು ಕ್ವಶನ್ ಕೇಳಿದ್ರು ಅಂತೆಲ್ಲ ತಿಳ್ಕೊಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಕಾಲ ತಗೋಬೇಕಾಗತ್ತೆ ನಾನು ನಿಮ್ಗೆ ಕೊಡೋಕ್ಕೆ. Because ಯಾಕೆ ಅಂದರೆ ಅಲ್ಲಿ ಒಳಗಡೆ ಯಾರಿಗೂ ಬಿಟ್ಟಿಲ್ಲ, ಎಲ್ಲರನ್ನೂ ಹೊರಗಡೆ ಕಳಿಸಿರ್ತಾರೆ. ಸಾಕ್ಷಿ ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಬಾಗಿಲು ಕೂಡ ಕ್ಲೋಸ್ ಆಗಿರುತ್ತೆ. ಸೊ ಆ ರೀತಿ ಮಾಡಿರ್ತಾರೆ. ಸೊ ಇವಾಗ ಸ್ವಲ್ಪ ಹೊತ್ತಿಂದೆ ಇದು ಮುಗ್ದಿದೆ. ಮತ್ತು ಇದೇ ಡಿಸೆಂಬರ್ 29ಕ್ಕೆ ನೆಕ್ಸ್ಟ್ ಡೇಟನ್ನು ಹಾಕಿದ್ದಾರೆ. ಸೊ ಹಂಗಾದರೆ ಅದರ ಅರ್ಥ ಏನು ಅಂತಂದರೆ ಇವರಿಬ್ಬರದು ಕ್ರಾಸ್ ಎಕ್ಸಾಮಿನೇಷನ್ನು ಕಂಪ್ಲೀಟ್ ಆಗಿದೆ ಅಂತ ಅನಿಸುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಏನೇನೆಲ್ಲ ಡಿಸ್ಕಷನ್ ಮಾಡಿದ್ರು ಅಂತ ಕ್ಲಿಯರಾಗಿ ಪಿಕ್ಚರ್ ಸಿಕ್ಕತ್ತೆ. ಅದಾದಮೇಲೆ ನಾನು ಇನ್ನೊಂದು ಸ್ಟೋರಿ ಮಾಡಿ ಹಾಕ್ತೀನಿ. ಸೊ ಫಾರ್ ನನಗೆ ಗೊತ್ತಿದ್ದಿಷ್ಟೇ. ಏನು ಅಂತಂದರೆ ಒಳಗಡೆ ಕ್ರಾಸ್ ಎಕ್ಸಾಮಿನೇಷನ್ ಆಗಿದೆ ಅಂತ, ಮತ್ತು ಡೇಟು 29ಕ್ಕೆ ಹೋಗಿದೆ ಅಂತ. ಸೊ ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.